ಹಾಲಿನ ದರ ಏರಿಕೆ ಆಗಿರುವುದರಿಂದ ಗ್ರಾಹಕರಿಗೆ ಹೊರೆ ಆಗಬಹುದು ಎಂಬ ಚರ್ಚೆ ವಿಚಾರವಾಗಿ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ರವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ಕರ್ನಾಟಕದಲ್ಲೇ ಹಾಲಿನ ದರ ಕಡಿಮೆ ಇದೆ. ಆದರೂ ಸಹ ಗ್ರಾಹಕರಿಗೂ ಹಾಗೂ ರೈತರಿಗೂ ಹೊರೆ ಆಗದಂತೆ ಯೋಚನೆ ಮಾಡಿ ಸ್ಕೀಮ್ ಮಾಡಬೇಕು ಎಂದರು.
ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ಎಂಬತ್ತ ಎರಡರಿಂದ ರಾಜಕಾರಣದಲ್ಲಿರೋರು. ಇವರು ನನ್ನ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರದಲ್ಲಿ ರಾಜಕೀಯಕ್ಕೆ ಬರೋರು. ಈ ಆಸ್ತಿ ಎಕ್ಸ್ಚೇಂಜ್ ಮಾಡ್ಕೊಂಬಿಡ್ಲಿ ಅಲ್ಲ, ಇಬ್ಬರದ್ದು ಅವ್ರದ್ದು ಇವ್ರಿಗೆ ಕೊಟ್ಬಿಟ್ಟು ಇವ್ರದ್ದು ಅವ್ರಿಗೆ ಕೊಟ್ಬಿಟ್ಟು ಅದು ಸರಿ ಹೋಗ್ತದೆ ಅದು.
ಸರ್, ಹಾಲು ದರ ಏರಿಕೆ ಪ್ರಸ್ತಾಪ ಮತ್ತೆ ಬಂದಿರುವಂಥದ್ದು ಗ್ರಾಹಕರಿಗೆ ಹೊರೆ ಆಗುತ್ತೆ ಅನ್ನೋದು ಚರ್ಚೆ ಆಗ್ತಿದೆ ಸರ್. ಈಗ
ಗೊತ್ತಿಲ್ಲ, ಅದಕ್ಕೆ ನಿನ್ನೆ ರಾಜಣ್ಣವ್ರು ಹೇಳಿದ್ದಾರೆ, ಬೇರೆ ಹೋಲಿಕೆ ಮಾಡಿದ್ರೆ ಪಕ್ಕದ ರಾಜ್ಯಗಳಿಗಿಂತ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ನಾವು ಹಾಲು ಕೊಡ್ತಾ ಇರೋದು ಅಂತ.
ಕಡಿಮೆ ಇದೆ.
ಆದ್ರೂ ಈ ವಿಚಾರವನ್ನು ಮುಖ್ಯಮಂತ್ರಿಗಳು ಸರಿಯಾಗಿ ಪರಿಶೀಲನೆ ಮಾಡಿ ಇದು ಹೆಚ್ಚಿಗೆ ಮಾಡೋದು ಸರಿನಾ ತಪ್ಪು ಅಂತ ನೋಡಿ ಅವರು ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಗ್ರಾಹಕರಿಗೂ ಹೊರೆ ಆಗಬಾರ್ದು, ಅದೇ ಥರ ರೈತರಿಗೂ ಸಹಾಯ ಆಗಬೇಕು. ಆ ಥರ ಏನಾದರೂ ಸ್ಕೀಮ್ ಮಾಡಬೇಕು.
Mendu news network, ಸತ್ಯದ ಕನ್ನಡಿ.